ಪೇಷಂಟ್ ಕೊತ್ತಲ್ಲ ನೋಡಿ ಹೇಳಕ್ ಕೇಳ್ರಿ ಮನುಷ್ಯತ್ವ ಮದುವೆ ನಾವೇ ನಿಮ್ಗೆ ಸರ್ಕಾರ ಹೋಗ್ತೇನೆ ಯಾರವ ಸ್ಟಾಫ್ ನರ್ಸ್ ಯಾರದು ಯಾರು ಏನ್ ಬಿಹೇವ್ ಪೇಷಂಟ್ ಮೋಸ ಮಾಡಿ ಬಿಹೇವ್ ಮಾಡೋದು ಒಬ್ಬ ಶಾಸಕಿಂದ ಜೊತೆಗೆ ಈ ರೀತಿ ಮಾತಾಡ್ತೀರಿ ಪೇಷಂಟ್ ಜೊತೆಗೆ ಏನ್ ಮಾತಾಡ್ತೀರಿ ನೀವು ನಿಮ್ಗೆ ಯಾರು ಹೇಳೋದು ಕೇಳೋ ನಾರ ಏನೋ ಯಾರು ಕಾಮನ್ ಸೆನ್ಸ್ ಮಾಡೋ ಒಬ್ಬರ ಜೊತೆಗೆ ಪೇಷಂಟ್ ಮೋಸ ಜೊತೆ ಹೆಂಗ್ ಮಾತಾಡ್ಬೇಕಂತ ಆ ಪೇಷಂಟ್ ಆದ್ರೆ

ಇವತ್ತು ಅಲ್ರಿ ನೀವು ಶಾಸಕರು ಫೋನ್ ಮಾಡಿ ಬೇಗ ಅನ್ಕೊಂತಾರೆ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡ್ತಾರೆ ಜೊತೆಗೆ ಹಿಂಗೆ ಬೀಯ ಮಾಡ್ತಾರೆ ತಗುಲ್ ದಮ ಆಗಿದೆ ನಿಮ್ ಸರ್ಕಾರದ ಒಪ್ಪಿನ ಬಡವರು ರಕ್ತ ಇಲ್ಲಕ್ಕೆ

ಶಾಪ ತರ್ತದೆ ಅಲ್ಲ ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆ ಒಬ್ಬ ಎಮ್ ಎಲ್ ಆಂಬುಲೆನ್ಸ್ ಹೇಳಬೇಕಾಗಿತ್ತು ಕರ್ಮ ಬಂದದ್ದು ನೋಡೋ ಒಂದ್ ನಿಮಿಷ ಇರಪ್ಪ ಒಂದು ಅವ್ರ ಮೇಲೆ ನೀವು ಇಲ್ಲ ನಿಮ್ಮ ಆಕ್ಷನ್ ಆಗಬೇಕು ಇದಕ್ಕೆಲ್ಲ ಜವಾಬ್ದಾರಿ ಯಾರಿಗೆ ಜವಾಬ್ದಾರಿ ಯಾರು ನಾ ಹೇಳ್ತೀನಿ ಇಲ್ಲಿ ಸರ್ಕಾರಿ ದಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಹುಡುಗರು ಬರ್ತಾರ ಶ್ರೀಮಂತರು ಯಾರು ಬರಲ್ಲ ಇದನ್ನ ಮೊದಲು ಇಟ್ಕೊಳ್ಳ್ರಿ ನೀವು ಬಂದಿರ್ತಕ್ಕಂಥವ್ರನ್ನ ನಿಮ್ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋದ್ ಸಲೇ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ ಇಲ್ಲಿ ನೀವು ಎಷ್ಟು ರೂಮ್ನೆ ಒಳಗೆ ನಾಕಾಯಿ ಕಳೆದು ಕೂದ್ರೆ ಪಗಾರ ಕೊಡಲ್ಲ